gruhalakshmiyojane ಹಣ ಪ್ರತಿ ತಿಂಗಳು 2000 ರೂಪಾಯಿ 1 ಕೋಟಿ 17 ಲಕ್ಷ ಜನರಿಗೆ ಯಾವ ತೊಂದರೆ ಇಲ್ಲದೇನೆ ಬರ್ತಾ ಇರಬೇಕು. ಎಷ್ಟು ಚೆನ್ನಾಗಿರುತ್ತಲ್ಲ ಕನಸದು. ಯಾಕಂದ್ರೆ ಪ್ರತಿದಿನ ಒಂದೊಂದು ಅಪ್ಡೇಟ್ ಇರುತ್ತೆ. ಈಗ ಮತ್ತೊಂದು ಅಪ್ಡೇಟ್ ಅಂದ್ರೆ ಲೈಕ್ ಒಂದು ಸುದ್ದಿ ವೈರಲ್ ಆಗ್ತಾ ಇದೆ. ನೀವು ಯೂಟ್ಯೂಬ್ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ, NPCI ಮಾಡಿಸುವುದು ತುಂಬಾನೇ ಕಡ್ಡಾಯ, ಅದು ಮಾಡಿಸಿಲ್ಲ ಅಂದ್ರೆ ನೀವು 6 ಮತ್ತು 7ನೇ ಕಂತಿನ ಹಣ ಪಡ್ಕೊಳಕ್ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದಾರೆ. ಎಲ್ಲರೂ ಮಾಡಿಸ್ಬೇಕಾ? ಇದೇ ರೀತಿಯಾಗಿನೇ ಸಿಲಿಂಡರ್ ವದಂತಿ ಕೂಡ ಸುಳ್ಳು ಅಪಪ್ರಚಾರ ಆಗ್ಬಿಟ್ಟು ಎಲ್ಲರೂ ಹೋಗ್ಬಿಟ್ಟು ಗ್ಯಾಸ್ ಏಜೆನ್ಸಿ ಮುಂದೆ ನಮ್ದು ಮಾಡಿ ನಮ್ದು ಮಾಡಿ, eKYC last date December 31 ಅಂತ ನಿಂತ್ಕೊಂಡ್ರು. ಅದೇ ರೀತಿಯಲ್ಲಿ ಇದು ಕೂಡ ಎಲ್ಲಾಗುತ್ತೋ ಅಂತ ಅನಿಸ್ತಾ ಇದೆ. ಆಕ್ಚುಲಿ ಇದನ್ನ ಸರ್ಕಾರ ಹೇಳಿದೆ NPCI ಮಾಡಿಸುವುದು ಕಡ್ಡಾಯ ಅಂತ. ಬಟ್ ಕೆಲವೊಬ್ಬರಿಗೆ ಮಾತ್ರ. ಯಾರವರು ಅಂದ್ರೆ ಯಾವ ಕಂತಿನ ಹಣವೂ ಕೂಡ ನಾವು ಪಡ್ಕೊಂಡಿಲ್ಲ ಅನ್ನುವಂಥವ್ರು ಮಾತ್ರ. ನಮಗೆ ಆಲ್ರೆಡಿ 3ನೇ ಕಂತು ಬಂತು, 4ನೇ ಕಂತು ಬಂದಿಲ್ಲ, 5ನೇ ಕಂತು ತನಕ ತಗೊಂಡಿದೀವಿ, 6ನೇ ಕಂತು ಬಂದಿಲ್ಲ. ಅಟ್ ಲೀಸ್ಟ್ ನೀವು ಒಂದ್ ಕಂತು ನೀವು ತಗೊಂಡಿದ್ದೀರಾ ಅಂದ್ರೂ ಕೂಡ ನಿಮ್ದು NPCI map ಆಗಿದೆ, ಅದರಿಂದ ನಿಮಗೆ DBT through ಹಣ ಬರ್ತಿದೆ ಅಲ್ವಾ? ಅರ್ಥ ಮಾಡ್ಕೊಳ್ಳಿ, ಯಾವ ಬ್ಯಾಂಕಿಗೂ ಹೋಗ್ಬೇಡಿ. ಈಗ ಯಾವ ಕಂತಿನ ಹಣ ಬಂದಿಲ್ಲ ಅನ್ನುವಂಥವ್ರು ಬ್ಯಾಂಕಿಗೆ ಹೋಗ್ಬಿಟ್ಟು ನಿಮ್ bank passbook xerox, Aadhaar card xerox ಅನ್ನ ತಗೊಂಡ್ ಹೋಗಿ NPCI mapping ಮಾಡಿಸ್ರಿ ಅಂತ ಹೇಳ್ರಿ. ಅವರೊಂದು NPCI mapping application form ಕೊಡ್ತಾರೆ, ಅದನ್ನ ಫಿಲ್ಅಪ್ ಮಾಡಿ ಅವೆರಡನ್ನ ಅಟ್ಯಾಚ್ ಮಾಡಿ ಅವ್ರಿಗೆ ಕೊಟ್ಟು ಬನ್ನಿ. ಅವತ್ತು ನಮ್ಗೆ ಅವ್ರು ಮಾಡಿಸಿದ್ದಾರೆ ಅಂತ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ನಿಮಗೊಂದು SMS ಬರುತ್ತೆ, your NPCI received ಅಂತ, ಮ್ಯಾಪಿಂಗ್ ರಿಸೀವ್ಡ್ ಅಂತ ಮೊಬೈಲ್ಗೆನೆ ಮೆಸೇಜ್ ಬರುತ್ತೆ, ಅವಾಗ ನಿಮಗೆ ಗೊತ್ತಾಗುತ್ತೆ.